ಈಡೇರದ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಬೇಡಿಕೆಗಳು. ಬೇಡಿಕೆ ಈಡೇರಿಕೆಗಾಗಿ ಮತ್ತೆ ಡಿಸೆಂಬರ್ ಇಪ್ಪತ್ತರಿಂದ ಬೆಂಗಳೂರಿನಲ್ಲಿ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹಕ್ಕೆ ನಿರ್ಧಾರ. ಎಲ್ಲ ಗ್ರಾಮ ಪಂಚಾಯಿತಿ ನೌಕರರು ಧರಣಿ ಸತ್ಯಾಗ್ರಹದಲ್ಲಿ ಪಾಲ್ಗೊಳ್ಳುವಂತೆ ಲಕ್ಷ್ಮೇಶ್ವರ ತಾಲೂಕು ಗ್ರಾಮ ಪಂಚಾಯಿತಿ ನೌಕರರ ಸಂಘದ ಅಧ್ಯಕ್ಷರಾದ ಬಸವರಾಜ ಅರಕ್ಸಾಲಿ, ಪ್ರಧಾನ ಕಾರ್ಯದರ್ಶಿ ಮಹೇಶ್ ಮೂಲಿಮನಿ, ಸದಸ್ಯರಾದ ರವಿ ಕೆರೂರವರು ಇಂದು ಲಕ್ಷ್ಮೇಶ್ವರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಮ್ಮ ಮಾಧ್ಯಮದೊಂದಿಗೆ ಮಾಹಿತಿ ನೀಡಿ ಸಮಸ್ತ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಲ್ಲಿ ವಿನಂತಿಸಿದ್ದಾರೆ. ಈ ಸಮಯದಲ್ಲಿ ಪಂಚಾಯಿತಿಯ ಸಿಬ್ಬಂದಿಗಳಾದ ಶಂಕರಪ್ಪ ಗೋಣಪ್ಪನವರ್, ಸಿದ್ದು ಹರದಗಟ್ಟಿ, ರಮೇಶ್ ಅಣ್ಣಿಗೇರಿ, ಲಿಂಗರಾಜ್ ಬಾಗವಾಡ ಸೇರಿದಂತೆ ಇನ್ನಿತರರು ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳು ಹಾಜರಿದ್ದರು. Bureau report Veeranna Hadapad, N K S T V four, Lakshmeshwar.
ಸಂಘ ತಾಲೂಕಾ ಸಮಿತಿ ಲಕ್ಷ್ಮೇಶ್ವರ ಹಾಗೂ ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರ ಸಂಘ ರಾಜ್ಯದ ಎಲ್ಲ ನಮ್ಮ ಪದಾಧಿಕಾರಿಗಳು ಮತ್ತು ನಮ್ಮ ರಾಜ್ಯದ ರಾಜ್ಯದ ಅಧ್ಯಕ್ಷರಾದ ನಮ್ಮ ಎಂ ಬಿ ನಾಡಗೌಡ ಇವರ ನೇತೃತ್ವದಲ್ಲಿ ನಮ್ಮ ಫ್ರೀಡಂ ಪಾರ್ಕದಲ್ಲಿ ಡಿಸೆಂಬರ್ ಇಪ್ಪತ್ತರಂದು ಕರ್ನಾಟಕ ರಾಜ್ಯ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನು ನಾವು ಕೂಡಲಿದ್ದು, ನಮ್ಮೊಂದು ವಿವಿಧ ಬೇಡಿಕೆ ಈಡೇರಿಸುವ ಸಲುವಾಗಿ ನಾವು ಯಾವುದೇ ರೀತಿಯೊಳಗೆ ನಮ್ಮ ಸರ್ಕಾರ ನಮ್ಮ ಕಣ್ಣೆತ್ತಿ ನೋಡ್ತಾ ಇಲ್ಲ. ಅದೇ ರೀತಿಯಾಗಿ ನಮ್ಮನ್ನು ವಿವಿಧ ಬೇಡಿಕೆ ಈಡೇರುಗಳು ಯಾವ್ಯಾವು ಅಂದರೆ, ಬೆಲೆ ಏರಿಕೆ ಆಧಾರಿತ ಕನಿಷ್ಠ ವೇತನ ಮೂವತ್ತಾರು ಸಾವಿರ ರೂಪಾಯಿ ನಿಗದಿ ನಿಗದಿ ಆಗಲೇಬೇಕು ಮತ್ತು ಹತ್ತು ಒಂದು ಲಕ್ಷ ಇಪ್ಪತ್ತು ಸಾವಿರ ವರಮಾನ ಕಾರ್ಮಿಕ ಬಿ ಪಿ ಎಲ್ ಕಾರ್ಡ್ ರದ್ದುಪಡಿಸುವ ಕನಿಷ್ಠ ವೇತನ ರೂಪಾಯಿ ಮೂವತ್ತಾರು ಸಾವಿರ ಮಾನದಂಡ ವಾರ್ಷಿಕ ವರಮಾನ ಹೆಚ್ಚು ಮಾಡಲು ಒತ್ತಾಯಿಸಿ ಹಾಗೂ ಸೇವಾ ಹಿರಿತನದ ಆಧಾರದ ಮೇಲೆ ನಮ್ಮ ವೇತನ ನಿಗದಿಪಡಿಸಲು, ಸ್ವಚ್ಛ ವಾಹಿನಿ ನೌಕರಿಗೆ ಮತ್ತು ನೌಕರರೆಂದು ಪರಿಗಣಿಸಿ ಪಂಚಾಯತಿ ನೌಕರರ ನಿವೃತ್ತ ಹತ್ತು ಲಕ್ಷ ರೂಪಾಯಿ ಇಡಗಂಟು ನೀಡಲು, ಎರಡನೇ ಡಾಟಾ ಎಂಟ್ರಿ ಆಪರೇಟರ್ ನೇಮಕಾತಿ ಮಾಡಿಕೊಳ್ಳಲು, ಪ್ರತಿ ಪಂಚಾಯತಿ ದ್ವಿತೀಯ ಲೆಕ್ಕ ಸಹಾಯಕರನ್ನು ಹುದ್ದೆ ಮಂಜೂರು ಮಾಡಲು ಹಾಗೂ ಇನ್ನಿತರೆ ಎಲ್ಲ ವಿಧ ವಿವಿಧ ಬೇಡಿಕೆಗಳನ್ನು ಇಟ್ಟುಕೊಂಡು ನಾವು ಡಿಸೆಂಬರ್ ಇಪ್ಪತ್ತರಂದು ಫ್ರೀಡಂ ಪಾರ್ಕಲ್ಲಿ ನಮ್ಮ ಅನಿರ್ದಿಷ್ಟ ಧರಣಿಯನ್ನು ನಾವು ಕೂಡಲಿದ್ದು, ನಮ್ಮ ರಾಜ್ಯದ ಎಲ್ಲ ಕರೆ ಮೇಲೆ ಕರೆಯಿಂದ ಮೇಲಾಗಿ ನಾವು ಇವತ್ತು ನಮ್ಮ ಲಕ್ಷ್ಮೇಶ್ವರ ತಾಲೂಕಿನ ಗ್ರಾಮ ಪಂಚಾಯತ್ ನೌಕರರು ಎಲ್ಲರೂ ಇವತ್ತಿನ ಈ ಸಭೆಯಲ್ಲಿ ಭಾಗವಹಿಸಿ ನಮ್ಮ ಬಾ ನಮ್ಮನ್ನು.
ನೌಕರರ ಸಂಘ ಅನಿರ್ದಿ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ನಮ್ಮ ಜಿಲ್ಲಾಧ್ಯಕ್ಷರಾದ ಎಂ ಬಿ ನಾಡಗೌಡರ ಅಧ್ಯಕ್ಷತೆಯಲ್ಲಿ ಎಲ್ಲ ಗ್ರಾಮ ಪಂಚಾಯತಿ computer operator, bill collector, data entry operator, ಸ್ವಚ್ಛಗಾರರು, ಕಟ್ಟಡ ಕಾರ್ಮಿಕರು, ವಾಟರ್ ಮ್ಯಾನ್, ಸಿಪಾಯಿಗಳು ಎಲ್ಲರೂ ಸೇರಿ, ಇನ್ನಿತರೆ ಎಲ್ಲ ಸಿಬ್ಬಂದಿಗಳು, ಗ್ರಾಮ ಪಂಚಾಯತಿ ನೌಕರರು ಸೇರಿ ಇಪ್ಪತ್ತನೇ ತಾರೀಕಿನ ದಿನ ಅನಿರ್ದಿಷ್ಟ ಧರಣಿಯನ್ನು ಹಮ್ಮಿಕೊಳ್ಳಲಾಗಿದೆ. ಆದ ಕಾರಣ ಮೂವತ್ತಾರು ಸಾವಿರ ರೂಪಾಯಿ ಕನಿಷ್ಠ ವೇತನ ಆಗಬೇಕು. ಒಂದು ಲಕ್ಷ ಇಪ್ಪತ್ತು ಒಂದು ಲಕ್ಷ ಇಪ್ಪತ್ತು ಸಾವಿರವರೆಗೆ ಇದ್ದ ಬಿ ಪಿ ಎಲ್ ಕಾರ್ಡನ್ನು ಇದ್ದವರಿಗೆ ತೆಗಿಬಾರ್ದು. ಅದೇ ರೀತಿಯಾಗಿ ಸೇವಾ ಹಿರಿತನ ವೇತನ ನಿಗದಿಪಡಿಸಬೇಕು. ಸ್ವಚ್ಛ ವಾಹಿನಿ ಕಾರ್ಮಿಕ ನೌಕರರು ಪರಿಗಣಿಸಬೇಕು. ಗ್ರಾ ಪಂಚಾಯತ್ ನೌಕರರು ನ- ನಿವೃತ್ತ ಇವರಿಗೆ ಹತ್ತು ಲಕ್ಷ ಇಡುಗಂಟು ಮ್, ನೀಡಲು ನೀಡಬೇಕು.
ಹತ್ತು ಲಕ್ಷ ನೀಡಲೇಬೇಕು.
ಎರಡನೇ ಡಾಟಾ ಎಂಟ್ರಿ ಆಪರೇಟರ್ಗಳನ್ನು ನೇಮಕ ಮಾಡಿಕೊಳ್ಳಬೇಕು.
ನೇಮಕಾತಿ ಮಾಡಿಕೊಳ್ಳಬೇಕು.
ಆ, ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ದ್ವಿತೀಯ ಲರ್ಜ ಆ, ದರ್ಜೆ ಲೆಕ್ಕ ಸಹಾಯಕರ ಹುದ್ದೆ ಮಂಜೂರಾತಿ ಒತ್ ಮ- ಮಂಜೂರಾತಿ ಮಾಡಬೇಕು.
ಸ ಲೆಕ್ಕ ಸಹಾಯಕರ ಒತ್ತಾಯ.
ಅದೇ ರೀತಿಯಾಗಿ ಆ, ನಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕಾಗಿ ಈಡೇರಿಸಬೇಕೆಂದು ನಾವು ಇಪ್ಪತ್ತನೇ ತಾರೀಕಿನ ದಿವಸ ಅನಿರ್ದಿಷ್ಟ ಅನಿ ಅನಿರ್ದಿಷ್ಟ ಅನಿರ್ದಿಷ್ಟ ದೇ- ಈ ಬೇಡಿಕೆ ಈಡೇರುವವರೆಗೂ ನಾವು ಬೆಂಗಳೂರಿನಲ್ಲಿ ಮ್, ಸ ಆ, ಉಪವಾಸ ಸತ್ಯಾಗ್ರಹದಿಂದ ಬೇಡಿಕೆ ಈಡೇರಿಸುವವರಿಗೆ ಆ, ಆ, ಹಮ್ ಅನಿರ್ದಿಷ್ಟ ಧರಣಿ ಹಮ್ಮಿಕೊಳ್ಳಲಾಗಿದೆ ಎಂದು ಈ ಈ ಮೂಲಕ ಪ ತಿಳಿಸಲಾಗಿದೆ.
ಅನಿರ್ದಿಷ್ಟ.
ಯಾವತ್ತೂ ಲಕ್ಷ್ಮೇಶ್ವರ ತಾಲೂಕು ಎಲ್ಲ ಗ್ರಾಮ ಪಂಚಾಯತಿ ನೌಕರರಲ್ಲಿ ಈ ಮುಖಾಂತರ ವಿನಂತಿಸಿಕೊಳ್ಳೋದೇನೆಂದರೆ, ಇದೇ ತಿಂಗಳ ಇಪ್ಪತ್ತನೇ ತಾರೀಕು ಇದರಿಂದ ಅನಿರ್ದಿಷ್ಟ ಸತ್ಯಾಗ್ರಹವನ್ನು ನಾವು ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ನಮ್ಮ ರಾಜ್ಯ ಸಂಘದ ಅಧ್ಯಕ್ಷರಾದಂಥ ಎಂ ಬಿ ನಾಡಗೌಡ ಸರ್ ನೇತೃತ್ವದಲ್ಲಿ ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿದೆ. ಆದ ಕಾರಣ ನಮ್ಮ ಶಿರಹಟ್ಟಿ ತಾಲೂಕಿನ ಎಲ್ಲ ಸಿಬ್ಬಂದಿಗಳು ಈ ಒಂದು ಸತ್ಯಾಗ್ರಹದಲ್ಲಿ ಭಾಗವಹಿಸ್ಬೇಕಂತೇಳಿ ತಮ್ಮೆಲ್ಲರಲ್ಲಿ ವಿನಂತಿಸ್ಕೊಳ್ತೇನೆ. ನಮ್ಮ ಪ್ರಮುಖ ಬೇಡಿಕೆಗಳು ಏನೆಂದರೆ, ಬೆಲೆ ಏರಿಕೆ ಆಧಾರದಲ್ಲಿ ಕನಿಷ್ಠ ವೇತನವನ್ನು ಮೂವತ್ತು ಸಾ ಮೂವತ್ತಾರು ಸಾವಿರ ರೂಪಾಯಿ ಮಾಡಬೇಕು. ಅದೇ ರೀತಿಯಾಗಿ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ವರಮಾನ ಇರುವ.